ಔಷಧ ತರ ಬಂದಿದೆ ಹೇಳಿ.
ಸರಿ ಸರ್. ಸರ್, ಏನಿಲ್ಲ, ಈಗ ಸ್ವಲ್ಪ ಅಲ್ಲಿ ಅಂಗನವಾಡಿ ಏನು ಈಗ ಸಹಾಯಕಿಯರು ಮತ್ತು ಅಡ್ಗೆ ಸಹಾಯಕಿಯರನ್ನ ಏನು ತುಂಬ್ಕೊಂಡಿರಲ್ಲ.
ಯಾವ ಊರು?
ಇಲ್ಲೇ ಇಲ್ಲೇ ಟೋಟಲ್ ಮುದ್ದೇಬಿಹಾಳದಾಗ ಹುಲ್ಲೂರು ಮತ್ತು ಆಮೇಲೆ ಇನ್ನೊಂದು ಯಾವುದೋ ಒಂದು SLCದೊಂದು ಹೇಳಿದರು ಇಲ್ಲಿ ಕಡೆ ಯಾವುದೊಂದು ಬಂಗಾರಗುಂಡು ಸರ.
ಬಂಗಾರಗುಡ್ಡದ ಆಗಲ್ಲ ಸರ್ ಅದು. ಯಾಕಂದ್ರೆ ಅವ್ರಿಗೆ ನಾ ಹೇಳಿದ್ದೀನಿ, ನೀವು ಬರೆದು ಕೊಡ್ರಿ, ಏನಿದ್ರು ನಾವು ಮಾಡಿ ಕೊಡ್ತೀವಿ ತಿಳಿವಿ.
ಹಾಂ.
ಆದ್ರೆ ಆಗಲ್ಲ ಸರ್ ಅದು, ಆಸ್ ಪರ್ ಪ್ರೊಸೀಜರ್ ಆಗಲ್ಲ.
ಹಾಂ.
ಹುಲ್ಲೂರ್ನು ಏನೂ ಆಗಲ್ಲ. ಹುಲ್ಲೂರು ಏನಿದೆ ಸರ್, ಅವ್ರು ಏನ್ ಗೊತ್ತಾ, ಹುಲ್ಲೂರ್ದು ಅವರು ಒಬ್ಬರು ಏನಿದ್ದಾರೆ, ಮೂರನೇ ಅಂಗನವಾಡಿ ಕೇಂದ್ರ ಎರಡನೇ ಅಂಗನವಾಡಿ ಅಂದ್ರೆ ಆಸ್ ಪರ್ ಮೆರಿಟ್ ಪಡೆದು ಎರಡು ಕಡೆ ಆಗಿದೆ ಅವ್ರು ಸೆಲೆಕ್ಟೆಡ್.
ಈಗ ಹಾಂ. ಹಾಂ ರೀ.
ಅವ್ರಿಗೇನಿದೆ ಚಾಯ್ಸ್ ಇದೆ, ನಾನು ಎರಡಕ್ಕೂ ಹೋಗ್ಬೋದು ಮೂರಕ್ಕೂ ಹೋಗ್ಬೋದು ಅವ್ರಿಗೆ.
ಹಾಂ.
ಅವ್ರು ಬರೆದು ಅವ್ರು ಎರಡಕ್ಕೂ ಹೋಗ್ತ ಹೇಳಿದ್ದಾರೆ.
ಬರ್ದು ಕೊಟ್ರಾ ಸರ್ ನಿಮ್ಗೆ?
ಇಲ್ಲ, ಅವ್ರು ಬರೆದು ಕೊಡ್ತ ಹೇಳಿದಾರೆ ನನಗವರು. ಬರೆದು ಕೊಟ್ಟ ಬಳಿಕ ಅವ್ರಿಗೆ ಎರಡನೇದವ್ರು ತಂದು ಮೂರಕ್ಕೆ ಹಾಕ್ಬೇಕು, ಮೂರನೇ ಎರಡಕ್ಕೆ ಹೋಗ್ತಾರೆ ಅಷ್ಟೇ, ಮತ್ತೇನಿಲ್ಲ.
ಹಾಂ. ಹಂಗಲ್ಲ ಸರ, ಈಗ ನಾನು ನಿಮಗೆ ಕೇಳ್ತಾ ಇರೋದು ಏನಂದ್ರೆ, ಒಂದು ಮೂರನೇ ಅಂಗನವಾಡಿಗೆ ಎಷ್ಟು ಜನ ಹಾಕ್ಯಾರ ಸರ್? ಮೂರು ಜನ ಹಾಕ್ಯಾರ.
ಸರ್. ಮೂರ್ ಜನ ಅಲ್ಲ, ಯಾರು ಎಲಿಜಿಬಲ್ ಇದ್ದಾರೆ ಮೂರನೇ ಅಂಗನವಾಡಿ ಕೇಂದ್ರಕ್ಕೆ ಇರೋರು ಒಬ್ರು ಸೆಲೆಕ್ಟ್ ಆದವರು ಎರಡು ಕಡೆ ಎಲಿಜಿಬಲ್ ಇದ್ದಾರೆ.
ಸಾಹೇಬ್ರ, ನಾನು ಸ್ವಲ್ಪ ಕೇಳ್ಕೊಂಬಿಡ್ರಿ.
ಹಾ, ಓಕೆ, ಹೇಳಿ.
ನಾನು ಅದನ್ನ ಮಾಹಿತಿ ತೊಗೊಂಡೀನಿ. ಮೂರನೇ ಅಂಗನವಾಡಿ ಕೇಂದ್ರಕ್ಕೆ ಮೂರು ಜನ ಅದಾರ.
ಯಾರು ಎಲಿಜಿಬಲ್ ಕ್ಯಾಂಡಿಡೇಟ್?
ಹಾಂ, ಎಲ್ಜಿಬಲ್ ಅಲ್ಲ ಸರ್, ಅಪ್ಲಿಕೇಟ್ ಅಪ್ಲಿಕೇಶನ್ ಹಾಕಿದವರು.
ನನ್ಗೆ ಗೊತ್ತಿಲ್ಲ, ನಾನು ಕೇಸ್ ವರ್ಕರ್ ಗೊತ್ತಿರುತ್ತೆ, ನನ್ಗೆ ಗೊತ್ತಿರಲ್ಲ.
ಅಪ್ಲಿಕೇಶನ್ ಹಾಕಿದವರು ಮೂರು ಜನ ಅದಾರ ಸರ್ ಅಲ್ಲಿ.
ಹಾ, ಓಕೆ.
ಒಂದು ಎರಡನೇ ಅಂಗನವಾಡಿಗೆ ಇಬ್ರು ಅದಾರ ಸರ್.
ಓಕೆ.
ಈಗ ಈ ಅಮ್ಮ ಏನು ಮಾಡ್ಯಾಳ ಸರ, 2 ಮತ್ತು 3ಕ್ಕೆ ಎರಡಕ್ಕೂ ಹೈಯೆಸ್ಟ್ ಅದಾಳ ಈ ಅಮ್ಮ.
ಹೌದು, ಕರೆಕ್ಟ್, ಓಕೆ.
ಹೌದಾ ಸರ್? ಎರಡಕ್ಕೂ ಈ ಅಮ್ಮನೇ ಸೆಲೆಕ್ಟ್ ಆಗ್ತಾಳೆ ನಿಮ್ಮ ರೆಗ್ಯುಲೇಷನ್ ಪ್ರಕಾರ, ಗೈಡ್ಲೈನ್ಸ್ ಪ್ರಕಾರ ಎರಡಕ್ಕೂ ಸೆಲೆಕ್ಟ್ ಆದಮೇಲೆ ಹಿಂದಗಡೆ ಆಮೇಲೆ ಆಕಿನ ಚಾಯ್ಸಿಂಗ್ ಅದು.
ಗೈಡ್ಲೈನ್ಸ್ ಪ್ರಕಾರ. ಹೌದು, ನಾ ಇಲ್ಲೇ ಹೋಗ್ಬೇಕು ಅಲ್ಲೇ ಹೋಗ್ಬೇಕು.
ಅಲ್ಲಿ ಹೋಗ್ಬೇಕು, ಆಕಿನ ಚಾಯ್ಸಿಂಗ್ ಆಕಿ ಎಲ್ಲಿ ಹೇಳ್ತಾಳೋ ಅಲ್ಲಿ ನೀವು ಆಕಿಗೆ ಆರ್ಡರ್ ಕೊಟ್ಟು ಉಳಿದ ಕಡೆ ನಿಮ್ಮದು ಕನ್ಸಲ್ಟ್ ಪ್ರಕಾರ ನೀವೇನು ಮೆರಿಟ್ ಪ್ರಕಾರ ಭರ್ತಿ ಮಾಡ್ಬೋದು.
ಹೌದು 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 ಸರ್, ಹಾಗೆ ಇದೆ ಸರ್.
ಹೌದಿಲ್ಲ ಸರ್? ಈಗ ಏನಾಗ್ಯದ ಸರ್, ನೀವು ಮಾಡಿರೋದು ಏನಾಗ್ಯದ ಅಂದ್ರೆ, ಮೇಲ್ನೋಟಕ್ಕೆ ಇಲ್ಲೇನೋ ಒಂದು ಸ್ವಲ್ಪ ನಮಗೇನೋ ಒಂದು ಅನುಮಾನ ಕಾಡ್ತದೆ. ಹೆಂಗೆ ಕಾಡ್ತದಂದ್ರೆ, ಆ ಏನು ಮೂರು ಜನ ಹಾಕ್ಯಾರಲ್ಲ ಸರ್, ಅಲ್ಲಿ 64ದಕ್ಕಿನೂ ಹಾಕ್ಯಾಳ, 72ರದಕ್ಕಿನೂ ಹಾಕ್ಯಾಳ.
ಸರ್, ಹಾ ಹೇಳಿ. ಎಲ್ಲಿ?
ಆ ಏನು 3 ನಂಬರ ಮೂರನೇ ಅಂಗನವಾಡಿ ಕೇಂದ್ರ ಐತಲ್ಲ ಸರ್, ಅಲ್ಲಿ 72% ಇದ್ದಕ್ಕಿನೂ ಹಾಕ್ಯಾಳ,
ಓಕೆ. ಓಕೆ.
64% ಇದ್ದಕ್ಕಿನೂ ಹಾಕ್ಯಾಳ, ಆಮೇಲೆ 85% ಇದ್ದಕ್ಕಿನೂ ಹಾಕ್ಯಾಳ.
ಓಕೆ. ಓಕೆ.
ಈಗ ನೀವೇನು ಮಾಡಿಬಿಟ್ರಿ, ಆ ಮೂರನೇ ಅಂಗನವಾಡಿ ಕೇಂದ್ರಕ್ಕೆ 85 ಇದ್ದಕ್ಕಿಗೆ ಆರ್ಡರ್ ಕೊಟ್ರಿ.
ಓ ಓಕೆ.
ಇಲ್ಲಿ ಏನಾಗ್ಯದ, ಎರಡನೇ ಅಂಗನವಾಡಿ ಕೇಂದ್ರಕ್ಕೆ 64 ಇದ್ದಕ್ಕೆ ಹಾಕ್ಯಾಳ, 85 ಇದ್ದಕ್ಕೆ ಹಾಕ್ಯಾಳ, 72 ಇದ್ದಕ್ಕೆ ಹಾಕಿಲ್ಲ.
ಸರ್, 72ಕ್ಕೆ ರಿಜೆಕ್ಟ್ ಆಗಿರೋ ನೋಡ್ಬೇಕು ನಾವು, ನೋಡ್ರೆ ಗೊತ್ತಾಗತ್ತೆ.
ಹೆಂಗೆ ಸರ್?
ರಿಜೆಕ್ಟ್ ಆಗಿರ್ತಾರ ಅವರು.
ಇಲ್ಲ ಸರ, ನೀ ಇಲ್ಲಿ ರಿಜೆಕ್ಟ್ ಆಗಿಲ್ಲ ಸರ್. ಅಲ್ಲಿ ಏನಾಗ್ಯದ ಗೊತ್ತೇನು ಸರ, ನೀವು 85ಕ್ಕೆ ಅಲ್ಲಲ್ಲಿ ಕೇಳಿರಿ ಸರ್, ನಾನು ಹೇಳ್ಬಿಡ್ತೀನಿ.
ಸರ್, ನಿಮ್ಗೆ ಹಂಗಲ್ಲ,
ನಾನು 85ಕ್ಕೆ ಏನು ನೀವು ಎಲೆಕ್ಟ್ ಮಾಡ್ಕೊಂಡಿರಲ್ಲ ಅಲ್ಲಿ, ಹಾಂ, ಮೂರನೇ ಕೇಂದ್ರಕ್ಕೆ ಆಟೋಮೆಟಿಕಲಿ 76ಕ್ಕೆ ಹೋಗ್ಬಿಡ್ತಾಳೆ ಸರ.
ನಾವು ಮೂರನೇ ಕೇಂದ್ರಕ್ಕೆ ಮಾಡಿದ್ದು. ಎಲ್ಲಿಗೆ?
ಈಗ ನೀವು ಮೂರನೇ ಅಂಗನವಾಡಿ ಕೇಂದ್ರಕ್ಕೆ ಏನು 85ಕ್ಕೆ, ಹಾಂ
ಹೌದು ಸರ್, ಕರೆಕ್ಟ್, ಓಕೆ. ಈಗ ಮೂರನೇ ಕೇಂದ್ರಕ್ಕೆ ಮಾಡಿದ್ವಿ 85%.
ಹೌದು, ಅಲ್ಲಿ ಅದಾಳ ಸರ್, 76ರದಕ್ಕೆ ಅದಾಳ ಅಲ್ಲಿ.
ಎಲ್ಲಿದ್ದಾಳ?
72ರದಕ್ಕೆ ಅದೇ ಮೂರನೇ ಅಂಗನವಾಡಿ ಕೇಂದ್ರಕ್ಕನ ಅಪ್ಲಿಕೇಶನ್ ಹಾಕ್ಯಾಳ.
ಅದು ಬರಲ್ಲ, ಅದು ಬರಲ್ಲ.
ಅದು ಓಕೆ, ನಾನು ಅದನ್ನು ಒಪ್ಕೋತೀನಿ ಸರ್, ಅದು ಬರಲ್ಲ. ನಿಮ್ಮ ಗೈಡ್ಲೈನ್ಸ್ ಪ್ರಕಾರ 85 ಇದ್ದಕ್ಕೆ ಬರ್ತಾಳೆ.
ಹೌದು, ಓಕೆ.
ಸರಿ, ಒಪ್ತೀನಿ ನಾ, ಇಲ್ಲ ಅಂತ ಅನ್ನಂಗಿಲ್ಲ. ಎರಡನೇ ಕೇಂದ್ರಕ್ಕೂ 85 ಇದ್ದಕ್ಕೆ ಅದಾಳ. ಬಟ್ ಇಲ್ಲಿ ಏನು ಸಮಸ್ಯೆ ಆಗ್ಯದಂದ್ರೆ,
ಇಲ್ಲ, ಆಯ್ತಾಯ್ತು. ಈಗ ಎರಡನೇ ಕೇಂದ್ರ ಈಗ ಏನಾಗಿದೆ ಹೇಳ್ರಿ, ಈಗ ಮೂರನೇ ಕೇಂದ್ರ ಇದ್ದವರು 85% ಇದ್ದಾರೆ, ಓಕೆ.
ಹೌದು, ಓಕೆ.
ಹಾ, ಎರಡನೇ ಕೇಂದ್ರದವ್ರು ಎಷ್ಟಿದ್ದಾರೆ?
ಸರ್, ಒಬ್ರು 64, ಒಬ್ರು 85.
ಹಾ, 85 ಇದ್ದವ್ರು ಯಾರಿದ್ದಾರೆ? ಈಗಿನೇ ಮೂರನೇ ಕೇಂದ್ರಕ್ಕಿದ್ದಕ್ಕೆ 85.
ಈಕಿನ ಹೌದು, ಹಾಂ, ಆಕಿನೇ ಅದಾಳ ಸರ್.
ಆಯ್ತು, ಓಕೆ.
ಓಕೆ.
ಹಾ, ಈಗ ಏನಿದೆ, ಆಕಿಗೆ ಚಾಯ್ಸ್ ಇರುತ್ತೆ, ಆಕಿ ಮೂರಲ್ಲಿ ಹೋಗ್ಬೋದು, ಎರಡರಲ್ಲಿ ಹೋಗ್ಬೋದು, ಆಯ್ತಾ?
ಹಾಂ ಹಾಂ, ಹೌದು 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 ಹೌದು
ಆದ್ರೆ ಏನಿದೆ, ರೂಲ್ಸ್ ಏನ್ ಹೇಳುತ್ತೆ, ಎರಡನೇ ಕೇಂದ್ರಕ್ಕಿದ್ದಕ್ಕಿಗೆ ಮೂರನೇ ಕೇಂದ್ರ ಕಳ್ಸ್ಬೇಕಾಗತ್ತೆ ಅಷ್ಟೇ ನಾವು.
ಸರ್. ಹಂಗಲ್ಲ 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 ಸರ್.
ಆದ್ರೆ ಹಾ
ಸರ್, ಇಲ್ಲೇ ತಪ್ಪಿದೆ, ತಪ್ಪಿರೋದು ಇಲ್ಲೇ ಸರ್. ನಿಮ್ಗೆ ನಾನು ಕ್ಲಾರಿಫೈ ಮಾಡ್ತಾ ಇದ್ದೀನಿ, ಕೇಳಿ ಸರ್.
ಹಾ, ಏನಾಗಿ ನಿಮ್ದು ಹೇಳಿ, ಏನ್ ಗೈಡೆನ್ಸ್ ನಿಮ್ದು ಹೇಳಿ.
ಏನು ತಪ್ಪಿದ್ರೆ ನೀವಂದ್ರೆ, ಆ 85ರಕ್ಕೆ ಎಲ್ಲಿ ಕೇಳಿದಾಳೆ ಸರ್?
ಹಾ,
ಆಕೆ ಎರಡನೇ ಕೇಂದ್ರ ಕೇಳಿದಾಳೆ.
ಹೌದು, ಓಕೆ
ನೀವು ಎರಡನೇ ಕೇಂದ್ರಕ್ಕೆ ಆಕಿನ ಸೆಲೆಕ್ಟ್ ಮಾಡಬೇಕಾಗಿತ್ತು ಫಸ್ಟು.
ಸರ್, ಹಂಗಲ್ಲ, ಆಸ್ ಪರ್ ಅದು ಮೆರಿಟ್ ಆದ ಬಳಕೆ ಮಾಡೋದು.
ಕೇಳಿರಿ ಸರ್, ಸರ್ ಕೇಳ್ರಿ, ಇಲ್ಲಿ ನಾನು ಹೇಳೋದು ಕೇಳಿ ಸರ್. ಸರ್, ಒಂದು ನಿಮಿಷ ಕೇಳ್ರಿ.
ಹಾ,
85ಕ್ಕೆ ಆಕಿಗೆ ಆರ್ಡ್ರ್ ಕೊಟ್ರಲ್ಲಿ 76ದಕ್ಕೆ ಸೆಲೆಕ್ಟ್ ಆಗ್ತಿದ್ಲು.
ಆಗಲ್ಲ ಆಗಲ್ಲ.
ಯಾಕಾಗಲ್ಲ ಸರ್?
ಮೂರನೇ ಎರಡು ಕೇಂದ್ರಕ್ಕೆ ಮೂರನೇ ಕೇಂದ್ರ ಮಾಡಕ್ ಅವಕಾಶ ಇರಲ್ಲ, ಬರಲ್ಲ.
ಹಂಗಲ್ಲ ಸರ್, ಹಂಗಲ್ಲ, ಹಂಗೆ ಹೇಳಕತ್ತಿಲ್ಲ ನಾನು ನಿಮ್ಗೆ.
ಇದು ನೋಡ್ರಿ, ಒಂದೇ ಕೇಂದ್ರಕ್ಕಿದ್ದವ್ರನ್ನು ಎರಡು ಕೇಂದ್ರಕ್ಕೆ ಮಾಡಕ್ ಬರಲ್ಲ.
ಅಪ್ಲಿಕೇಶನ್ ತೊಗೊಂಡಿದ್ದಲ್ಲಿ
ಎಲ್ಲಿದೆ ರೂಲ್ಸ್ ತೋರಿಸಿ ನನಗೆ.
ನಾ ಅದನ್ನು ಕೇಳಾಕತ್ತಿಲ್ಲ ರೀ, ನಾನು ಹಂಗೆ ಕೇಳಾಕತ್ತಿಲ್ಲ ನಿಮ್ಗೆ.
ಹಾ, ನೋಡ್ರಿ, ಒಂದ್ ನೋಡಿ, ಮೂರನೇ ಕೇಂದ್ರ ಇದ್ದಾಗ ಎಲ್ಲಿ ಮೂರನೇ ಕೇಂದ್ರಕ್ಕೆ ಇರ್ಬೋದು, ಎರಡನೇ ಕೇಂದ್ರಕ್ಕೆ ಇರ್ಬೋದು. ನೆಕ್ಸ್ಟ್ ಪರ್ ಎಲ್ಲಿದ್ದಾರೆ, ಎರಡನೇ ಕೇಂದ್ರದಲ್ಲಿ ಯಾರು ಸೀನಿಯಾರಿಟಿ ಲಿಸ್ಟ್ ಇದ್ದಾರೆ ಅವ್ರಿಗೆ ನಾವು ಕೊಡಕ್ಕಾಗತ್ತೆ, ಅವಕಾಶ ಇರುತ್ತೆ.
ಹೆಂಗೆ ಸರ್? ಈಗ ಎರಡನೇ ಕೇಂದ್ರದವ್ರನ್ನ ಕೊಡ್ಬೇಕನ್ ಸರ್ ಅಲ್ಲಿ ಮೂರನೇ
ಹೌದು, ಮತ್ತೆ ಕಂಪಲ್ಸರಿ ಅಲ್ಲೇ ಕೊಡೋಕದೆ. ಒಂದ್ಸಲ ಮೂರನೇ ಕೇಂದ್ರ ಚಾಯ್ಸ್ ಆತಂದ್ರೆ ಎರಡನೇ ಕೇಂದ್ರದವ್ರು ತಗೋಬೇಕಲ್ಲಿ, ಮೂರನೇ ಕೇಂದ್ರ ತಗೊಳಕ್ ಅವಕಾಶ ಇಲ್ಲ ನಮ್ಗೆ.
ಹಾಂ, ಹಂಗಲ್ಲ ಸರ್, ಹಂಗಲ್ಲ ಸರ್, ಇದನ್ನೊಂದು ಕ್ಲಾರಿಫೈ ಮಾಡಿರಿ ನಮ್ಗೆ ಕರೆಕ್ಟಾಗಿ. ನೀವೇನು ಇದೊಂದು ಹೇಳಕತ್ತೀರಲ್ಲ ಈಗ, ಅಂದ್ರೆ ಈಗ ಅಲ್ಲೇ ಮೂರನೇ ಕೇಂದ್ರದಾಗ 76 ಇದ್ದಕ್ಕಿನೂ ನೀವು ಕನ್ಸಿಡರ್ ಮಾಡಂಗಿಲ್ಲ.
ಹಾ ನೋಡಿ, ಅಷ್ಟು ದೊಡ್ಡದು ಬಳಸಕ್ಕಾಗಲ್ಲ.
ಹಾಂ
ಇಲ್ಲಿ ತಿಳ್ಕೊಳ್ಳಿ, ಮೂರನೇ ಕೇಂದ್ರದವ್ರು ಫಸ್ಟ್ ಇದ್ದಾರೆ, ಅವ್ರು ಎರಡನೇ ಕೇಂದ್ರ ಬೇಡ್ತಾರೆ, ಅವ್ರು ಹೋದ್ರೆ ಎರಡನೇ ಕೇಂದ್ರಕ್ಕೆ.
ಹಾಂ ಹಾಂ ಹಾಂ
ಈಗ ನೆಕ್ಸ್ಟ್ ಮೂರನೇ ಕೇಂದ್ರದವ್ರು ನಾವು ತಗೊಳಲ್ಲ,
ಹಾಂ.
ಎರಡನೇ ಕೇಂದ್ರದವ್ರು ಯಾರಿದಾರೋ ಅವ್ರಿಗೆ ನಾವು ಇಲ್ಲಿ ಕೊಡ್ತೀವಿ.
ಸಾಹೇಬ್ರ, ಈಗ ನೀವು ನಮ್ಗೆ ಈ ರೀತಿ ತಪ್ಪು ಗೈಡೆನ್ಸ್ ಹೇಳ್ಬೇಡ್ರಿ.
ಅವ್ರನ್ನ ಕೊಡ್ತಾರೆ, ಅವ್ರು ರಿಜೆಕ್ಟ್ ಮಾಡ್ಬೇಕಲ್ಲ.
ನನಗೆ ಕ್ಲಿಯರಾಗಿ ಕೇಳಕತ್ತೀನಿ. ನಾನೇನು ಕಾಮನ್ ಮ್ಯಾನ್ ಅಲ್ಲ, ನಾನು ಸ್ವಲ್ಪ ಗ್ರ್ಯಾಜುಯೇಟ್ ಇದ್ದವದೀನಿ.
ಹಾ,
ಸ್ವಲ್ಪ ನನಗೆ ಕ್ಲಿಯರಾಗಿ ನಾನು ಕೇಳೋದನ್ನು ಕರೆಕ್ಟಾಗಿ ನೀವು ಆನ್ಸರ್ ಮಾಡಿ ಫಸ್ಟು.
ಏನ್ ಮತ್ತೆ ನಿಮ್ಗೆ ಏನ್ ನಾವು ಸುತ್ತಿ ಬಳಸಿಕೊಂಡಿದ್ದೇನಾ?
ನೀವು ಸುತ್ತಿ ಬಳಸಿ ಹೊಂಟಿದ್ದೀರಿ ಸರ್. ಒಂದು ನಿಮಿಷ ಕೇಳ್ರಿ, ನಂದು ಕ್ಲಿಯರಾಗಿ ಕೇಳಿಬಿಡ್ರಿ.
ಎಲ್ಲಿ ಹೊಂಟಿನಿ ಹೇಳಿ. ಹಾ, ಓಕೆ ಹೇಳಿ.
ನಿಮ್ಗೆ ಒಂದು 5 ನಿಮಿಷ ಟೈಮ್ ಇತ್ತಂದ್ರೆ ಪ್ಲೀಸ್ ಕೇಳಿರಿ.
ಐದಕ್ಕೆ ಒಂದ್ ತಾಸು ಕೇಳಿ, ಏನ್ ತೊಂದ್ರೆ ಇಲ್ಲ ನನಗೆ.
ಈಗ ನಾನು ಏನು ಹೇಳಕತ್ತೀನಿ ಸರ, ಮೂರನೇ ಕೇಂದ್ರ ಮತ್ತು ಎರಡನೇ ಕೇಂದ್ರಕ್ಕೆ ನೀವು ಕಾಲ್ ಮಾಡಿದಿರಿ.
ಹೌದು, ಓಕೆ.
ಕಾಲ್ ಮಾಡಿದಿರಿ ಅಂದಮೇಲೆ ಎರಡನೇ ಕೇಂದ್ರಕ್ಕೆ 2 ಅರ್ಜಿ ಬಂದಿದ್ದಾವೆ.
ಏ ಅರ್ಜಿ ಬಿಡ್ರಿ, ಅರ್ಜಿಗೆ ಗಿರ್ಜಿ ಹೋಗಕ್ ಹೋಗಬೇಡಿ.
ಯಾಕೆ ಅಲ್ರಿ ಸರ?
ನಾನೇನ್ ಹೇಳೋದು ಗೊತ್ತಾ ನಿಮ್ಗೆ, ಇಲ್ಲಿ ಕೇಳ್ಕೊರಿ, ಒಂದ್ ಕೆಲಸ ಮಾಡಿ, you are come to tomorrow my office in 10 AM, okay?
ಕೇಳ್ರಿ, ಇಲ್ಲ ಇಲ್ಲಿ ಕೇಳ್ರಿ, ನನ್ನ ಹೇಳಿ ಕೇಳ್ರಿ, ನೀವು ಹೇಳಿದ ಕೇಳ್ಬೇಕನ್ ನಾವು. ಹಾಂ, ಬರ್ರಿ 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 ಬರ್ರಿ. ನೀವೇನು ಫಾರಿನ್ದಾಗಿಲ್ಲ, ಬರ್ರಿ, ಕನ್ನಡ ಮಾತಾಡೋದು ಕಲೀರಿ.